ನಮಸ್ಕಾರ ಫ್ರೆಂಡ್ಸ್, ಇವತ್ತು ಬೇಬಿ ಪೊಟ್ಯಾಟೋಸ್ ತಂದಿದ್ದೀನಿ. ಇದರಿಂದ ಒಂದು ಅಡುಗೆ ಮಾಡೋದನ್ನು ಹೇಳ್ಕೊಡ್ತೀನಿ, ನೋಡೋಣ ಏನು ಮಾಡೋದಂತ. ಫಸ್ಟ್ ಇದನ್ನು ಚೆನ್ನಾಗಿ ತೊಳೆದು ಈ ಒಂದು ಮೇಲ್ಗಡೆ ಇರೋದು ಇದೆಲ್ಲ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊಂಬೋಣ. ನೋಡಿ, ಈ ಥರ ಎಲ್ಲ ಪೀಲ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸೂಜಿ ತೊಗೊಂಡು ಎಲ್ಲ ಅಲ್ಲಲ್ಲಲ್ಲಲ್ಲಲ್ಲಿ ಒಂದು ಐದಾರು ಕಡೆ, ಏಳು ಒಂದು ಆರೇಳು ಕಡೆ ಅದನ್ನು ಪ್ರಿಕ್ ಮಾಡಿಕೊಂಡು ಬರೋಣ. ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಈಗ ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ಈ ಆಲೂಗಡ್ಡೆನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಮೀಡಿಯಮ್, ತುಂಬ ಹೈ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ನೋಡಿ, ಇದು ಕೆಂಪಿಗೆ ಈ ಥರ ತುಂಬ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಈ ಥರ ಕೆಂಪಿಗೆ ಆಗುತ್ತೆ. ಇದು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಇವಾಗ ಇದು ಈ ಥರ ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಇದನ್ನು ಏನಕ್ಕೆ ಹೋಲ್ ಮಾಡಬೇಕು ಅಂದರೆ, ಇದನ್ನು ಇದು ಮಾಡಬೇಕಾದ್ರೆ ಫ್ರೈ ಮಾಡಬೇಕಾದ್ರೆ ಡಬ್ ಡಬ್ ಅಂತ ಎಗರು ಬಿಡುತ್ತೆ ಒಂದೊಂದು ಸತಿ. ಅದಕ್ಕೆ ಅಲ್ಲಲ್ಲಿ ಒಂದು ಸೂಜಿನ ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ಅಲ್ಲಲ್ಲಿ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಮೇಲೆ ಹೋಲ್ ಮಾಡ್ಕೊಬೇಕು. ಆವಾಗ ಅದು ಒಂದೊಂದು ಸತಿ ಸಿಡಿಯಲ್ಲ, ಇಲ್ಲಾಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಆಮೇಲೆ ಹೇಳಲಿಲ್ಲ ಅಂತ ಅನ್ಬೇಡಿ. ನೋಡಿ, ಈ ಥರ ಅಚ್ಚ ಖಾರದ ಪುಡಿ, ಇದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು. ಇವಾಗ ಇದನ್ನು ನಾವು ಕ್ಲೀನಾಗಿ ಕಲಿಸ್ಕೊಂಬೋಣ. ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಟ್ಬಿಡೋಣ, ಚೆನ್ನಾಗಿ ಇದೆಲ್ಲ ಹೀರ್ಕೊಳತ್ತೆ. ನೋಡಿ, ಇದು ಈ ಥರ ಚೆನ್ನಾಗಿ ಮಿಕ್ಸ್ ಆಗಲಿ, ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ನೋಡಿ, ಇದಕ್ಕೆ ಒಂದು ಸ್ಪೂನು ಎಣ್ಣೆನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ. ಇದು ತುಂಬ ಈಸಿ ಮಾಡೋದಿದು. ನೋಡಿ, ಇದು ಸಿಡಿತಿದೆ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಬೋಣ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಬೋಣ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ. ಇವಾಗ ಇದಕ್ಕೆ ಒಂಚೂರು ಅರ್ಶಿನದ ಪುಡಿಯನ್ನು ಹಾಕ್ಕೊಂಬೋಣ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ಟೊಮೆಟೊನ ಹಾಕ್ಕೊಂಬೋಣ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತಟ್ಟೆನ ಮುಚ್ಚಿಟ್ಬಿಡೋಣ. ಈಗ ಇದು ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕೋತಾ ಹೋಗೋಣ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಹುರ್ಕೊಂಬ ಇದನ್ನು ಲೈಟಾಗಿ, ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ. ಇದು ಸ್ಮೆಲ್ ಹೋಗ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಇದನ್ನು ಹಾಕ್ಕೊಂಬ. ನೋಡಿ, ಇದು ಆಗ್ತಾ ಇದೆ. ಇದಕ್ಕೆ ಇವಾಗ ಈ ನೆನೆಸಿಟ್ಕೊಂಡಿರೋಂತಹ ಆಲೂಗಡ್ಡೆನ ಇದಕ್ಕೆ ಒಂದು ಸ್ವಲ್ಪ ಹಾಕ್ಬಿಡೋಣ. ಈಗ ಇದಕ್ಕೊಂದು ತಟ್ಟೆನ ಮುಚ್ಚಿಟ್ಬಿಡೋಣ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ನೋಡಿ, ಇದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್ ಕ್ರೀಮ್ ಹಾಲಿನ ಕೆನೆ ಬರುತ್ತಲ್ಲ, ಫ್ರೆಶ್ ಕ್ರೀಮ್, ಹಾಗೆ ಒಂದು ಸ್ವಲ್ಪ ಸುಮ್ಮನೆ ಒಂದು ಸ್ವಲ್ಪ ಮೊಸರು. ಇದಕ್ಕೆ ಹೆಸರು dhum ALOO, ಆಲೂ ದಮ್. ತುಂಬ ಚೆನ್ನಾಗಿದೆ ಅಲ್ಲ? ನನ್ನ ಚಾನಲ್ ಚೆನ್ನಾಗಿದೆ ಅಂತಂದರೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟು ಮತ್ತೆ ಇನ್ನೊಂದು ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಬಾಯ್.